ಓಂ ಶಾಂತಿ. ಜೂನ್ ತಿಂಗಳಿನ ಅವ್ಯಕ್ತ ಸೂಚನೆಗಳು. ಆತ್ಮಿಕ ಸ್ಥಿತಿಯಲ್ಲಿ ಇರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಗಳು ಆಗಿ. ಪರಮಾತ್ಮ ಪ್ರೀತಿಯ ಅನುಭವ ಮಾಡಲು ಅಂತರ್ಮುಖಿಗಳಾಗಿ ಈ ದೇಹದಿಂದ ಭಿನ್ನ ಆತ್ಮಿಕ ರೂಪದಲ್ಲಿ ಸ್ಥಿತರಾಗಿರುವಂಥ ಅಭ್ಯಾಸವನ್ನು ಹೆಚ್ಚು ಮಾಡಿಕೊಳ್ಳಿ. ಸದಾ ಅಂತರ್ಮುಖತೆಯ ಗುಹೆಯೊಳಗೆ ಇರಿ. ಹಳೆಯ ಪ್ರಪಂಚದ ವಾತಾವರಣದಿಂದ ಆಗ ಭಿನ್ನ ಆಗ್ತಾ ಹೋಗ್ತೀರಾ. ವಾತಾವರಣದ ಪ್ರಭಾವದಲ್ಲಿ ಬರೋದಿಲ್ಲ. ಈ ರೀತಿ ಯಾವುದೇ ಬ್ರಾಹ್ಮಣರು ಇರಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಅಭಿಮಾನಿಗಳಾಗುವಂಥ ಪುರುಷಾರ್ಥವನ್ನು ಮಾಡದೇ ಇರುವಂಥವರು. ಆದರೆ ನಿರಂತರ ಆತ್ಮ ಅಭಿಮಾನಿ, ಅದರಿಂದ ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ವಿಜಯ ಪಡಿಬೋದು. ಪ್ರತಿಯೊಬ್ಬರ ಕರ್ಮೇಂದ್ರಿಯ ಸತೋಪ್ರಧಾನ ಸ್ವಚ್ಛ ಆಗ್ಬಿಡತ್ತೆ. ದೇಹದ ಹಳೆಯ ಸಂಸ್ಕಾರ ಹಾಗೂ ಸಂಬಂಧದಿಂದ ಸಂಪೂರ್ಣ ಮರುಜೀವ ಆಗಬೇಕು. ಈ ಪುರುಷಾರ್ಥದಿಂದಲೇ ನಂಬರ್ ತಯಾರಾಗತ್ತೆ. ಯಾವುದೇ ವಿಘ್ನಗಳಿಂದ ಮುಕ್ತ ಆಗುವಂತಹ ಯುಕ್ತಿಯಾಗಿದೆ. ಒಂದು ಕ್ಷಣದಲ್ಲಿ ಸ್ವಯಂನ ಸ್ವರೂಪ ಅರ್ಥಾತ್ ಆತ್ಮಿಕ ಜ್ಯೋತಿ ಸ್ಮೃತಿಯಲ್ಲಿ ಬರೋದು ಹಾಗೂ ಕರ್ಮದಲ್ಲಿ ನಿಮಿತ್ತ ಭಾವದ ಸ್ವರೂಪ, ಈ ಡಬಲ್ ಲೈಟ್ ಸ್ವರೂಪದ ಸ್ಥಿತಿ ಆಗಬೇಕು. ಆಗ ಸೆಕೆಂಡಿನಲ್ಲಿ ಹೈ ಜಂಪ್ ಕೊಡಲಿಕ್ಕೆ ಸಾಧ್ಯ ಆಗತ್ತೆ. ಮುಂದುವರಿಲಿಕ್ಕೋಸ್ಕರ ಯಾವುದೇ ವಿಘ್ನಗಳು ನಿಮಗೆ ಅಡೆತಡೆಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ನೆನಪಿನಲ್ಲಿ ನಿರಂತರ ಇರುವ ಸಹಜ ಸಾಧನವಾಗಿದೆ. ಪ್ರವೃತ್ತಿಯಲ್ಲಿರುತ್ತಾ ಪರವೃತ್ತಿಯಲ್ಲಿ ಇರಬೇಕಾಗಿದೆ. ಪರವೃತ್ತಿ ಅಂದರೆ ಆತ್ಮಿಕ ರೂಪ. ಈ ರೀತಿ ಆತ್ಮಿಕ ರೂಪದಲ್ಲಿ ಇರುವಂತಹ ಸದಾ ಭಿನ್ನ ಹಾಗೂ ತಂದೆಗೆ ಪ್ರಿಯರು ಆಗಿರ್ತಾರೆ. ಏನೇ ಮಾಡಿದ್ರೂ ಕೂಡ ಈ ರೀತಿ ಅನುಭವ ಆಗತ್ತೆ. ಹೇಗೆ ಕೆಲಸ ಮಾಡಲಿಲ್ಲ, ಆದರೆ ಆಟದ ರೂಪದ ಅನುಭವ ಆಗತ್ತೆ. ಈ ಆತ್ಮಿಕ ಕಣ್ಣುಗಳು, ಈ ಆತ್ಮಿಕ ಮೂರ್ತಿ ಈ ರೀತಿ ದಿವ್ಯ ದರ್ಪಣವಾಗತ್ತೆ. ಈ ದರ್ಪಣದಿಂದ ಪ್ರತಿ ಆತ್ಮ ಪರಿಶ್ರಮವಿಲ್ಲದೆ ಆತ್ಮರೂಪ ಕಾಣಿಸುತ್ತೆ. ಯಾವಾಗ ಆತ್ಮಗಳು ನಿಮ್ಮ ಆತ್ಮಿಕ ಸ್ವರೂಪದ ಅನುಭವ ಮಾಡ್ತಾರೆ, ಆಗ ತಂದೆಯ ಕಡೆ ಆಕರ್ಷಣೆಯಾಗಿ ಅಹೋ ಪ್ರಭು ಎಂಬ ಹಾಡನ್ನು ಹಾಡ್ತಾರೆ ಹಾಗೂ ದೇಹಾಭಿಮಾನದಿಂದ ಸಹಜವಾಗಿ ಅರ್ಪಣೆ ಆಗ್ಬಿಡ್ತಾರೆ. ಅಹೋ ನಿಮ್ಮ ಭಾಗ್ಯ, ಅಹೋ ನನ್ನ ಭಾಗ್ಯ. ಈ ಭಾಗ್ಯದ ಅನುಭೂತಿಯ ಕಾರಣ ದೇಹ ಹಾಗೂ ದೇಹದ ಸಂಬಂಧದ ಸ್ಮೃತಿಯ ತ್ಯಾಗವನ್ನು ಮಾಡ್ತಾರೆ. ಸದಾ ಬೇಹದ್ದಿನ ಆತ್ಮಿಕ ದೃಷ್ಟಿ ಸಹೋದರತ್ವದ ಸಂಬಂಧದ ವೃತ್ತಿಯಿಂದ ಯಾವುದೇ ಆತ್ಮನ ಪ್ರತಿ ಶುಭ ಭಾವನೆಯನ್ನು ಇಟ್ಕೊಳ್ಳುವಂತಹ ಫಲ ಅವಶ್ಯವಾಗಿ ಪ್ರಾಪ್ತಿಯಾಗತ್ತೆ. ಅದಕ್ಕೋಸ್ಕರ ಪುರುಷಾರ್ಥದಿಂದ ಸುಸ್ತಾಗಬೇಡಿ, ಪುರುಷಾರ್ಥದಲ್ಲಿ ಸುಸ್ತಾಗಬೇಡಿ, ಹೃದಯ ವಿಧೀರ್ಣರು ಆಗಬೇಡಿ. ನಿಶ್ಚಯ ಬುದ್ಧಿ ಉಳ್ಳವರಾಗಿ ನನ್ನತನ ಅನ್ನುವ ನನ್ನದು ಅನ್ನುವ ಸಂಬಂಧದಿಂದ ಭಿನ್ನ ಹಾಗೂ ಶಾಂತಿ ಹಾಗೂ ಶಕ್ತಿಯ ಸಹಯೋಗವನ್ನು ಆತ್ಮಗಳಿಗೆ ಕೊಡ್ತಾ ಇರಿ. ಯಾವುದೇ ಸಮರ್ಥ ಸಂಕಲ್ಪ ಆತ್ಮಿಕ ಶಕ್ತಿ ಅರ್ಥಾತ್ ಎನರ್ಜಿಯನ್ನು ಜಮೆ ಮಾಡುತ್ತೆ, ಸಮಯವನ್ನು ಕೂಡ ಸಫಲ ಮಾಡುತ್ತೆ. ವ್ಯರ್ಥ ಸಂಕಲ್ಪದ ಎನರ್ಜಿ ಹಾಗೂ ಸಮಯವು ವ್ಯರ್ಥ ಕಳೀತಾ ಇದೆ. ಅದಕ್ಕೋಸ್ಕರ ಈಗ ವ್ಯರ್ಥ ಸಂಕಲ್ಪದ ರಚನೆಯನ್ನು ಬಂದ್ ಮಾಡಿ. ಈ ರಚನೆಯೇ ಆತ್ಮ ರಚಯಿತನಿಗೆ ತೊಂದರೆ ಕೊಡುತ್ತೆ. ಅದಕ್ಕೋಸ್ಕರ ಸದಾ ಇದೇ ಶಾನ್ನಲ್ಲಿ ಇರಿ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ, ಸಮರ್ಥ ಆತ್ಮ ಆಗಿದ್ದೇನೆ. ಆಗ ಎಂದಿಗೂ ಕೂಡ ಪರಿಶಾನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆಗ ಅನೇಕರ ಪರಿಶಾನ್ಗಳನ್ನು ಕೂಡ, ಅನೇಕರ ತೊಂದರೆಗಳನ್ನು ಕೂಡ ತೆಗೆದಾಕ್ಲಿಕ್ಕೆ ಸಾಧ್ಯ ಆಗತ್ತೆ. ಅಂತರ್ಮುಖಿಗಳಾಗಿ ಜ್ಞಾನವನ್ನು ಮನನ ಮಾಡುವಂತಹ ಅಭ್ಯಾಸದ ಮೂಲಕ ಅಲೌಕಿಕ ಮಸ್ತಿಯಲ್ಲಿ ಸದಾ ಮಸ್ತರಾಗಿರಿ. ಆಗ ಈ ಪ್ರಪಂಚದ ಸಿಕ್ಕುಗಳಲ್ಲಿ ನೀವು ಆಕರ್ಷಣೆ ಆಗೋದಿಲ್ಲ. ಹೇಗೆ ಮಿಲಿಟ್ರಿಯಲ್ಲಿ ಇರುವಂಥವರು ಅಂಡರ್ಗ್ರೌಂಡಲ್ಲಿ ಹೋಗ್ಬಿಡ್ತಾರೆ, ಆಗ ಹೊರಗಡೆಯಿಂದ ಬೀಳುವಂತಹ ಬಾಂಬ್ಸಿನ ಪ್ರಭಾವ ಬೀಳುವುದಿಲ್ಲ. ಅದೇ ರೀತಿ ನೀವು ಅಂತರ್ಮುಖಿಗಳು ಅಂಡರ್ಗ್ರೌಂಡ್ ಆತ್ಮಿಕ ಸ್ಥಿತಿಯಲ್ಲಿ ಇರುವಂಥ ಅಭ್ಯಾಸ ಮಾಡಿ. ಆಗ ಬಾಹರ್ಮುಖತೆಯ ಮಾತುಗಳು ಡಿಸ್ಟರ್ಬ್ ಮಾಡೋದಿಲ್ಲ. ಅಂತರ್ಮುಖಿಗಳಾಗಿ ಕಾರ್ಯ ಮಾಡೋದ್ರಿಂದ ವಿಘ್ನಗಳಿಂದ, ವ್ಯರ್ಥ ಸಂಕಲ್ಪಗಳಿಂದ ಬಚಾವಾಗ್ತೀರ ಹಾಗೂ ಸಮಯವೂ ಕೂಡ ತುಂಬ ಬಚಾವಾಗುತ್ತೆ. ಯಾರು ಅಂತರ್ಮುಖಿಗಳಾಗಿರ್ತಾರೆ ಅವರ ಸ್ಮೃತಿಯಲ್ಲಿ ಸಮರ್ಥತೆ ಇರುತ್ತೆ ಹಾಗೂ ಆತ್ಮರೂಪಿ ನೇತ್ರ ಪವರ್ಫುಲ್ ಆಗಿರುತ್ತೆ. ಅದರಿಂದ ಯಾವುದೇ ವಿಘ್ನಗಳು ಬರುತ್ತೆ ಅಂದರೆ ಅನುಭವ ಮಾಡ್ಬೋದು, ಇದು ಯಾವುದೋ ಪೇಪರ್ ಬರ್ತಾ ಇದೆ, ಪರೀಕ್ಷೆ ಬರ್ತಾ ಇದೆ ಅಂತ. ಹಾಗೂ ಎಷ್ಟು ಮೊದಲಿನಿಂದಲೇ ಗೊತ್ತಾಗತ್ತೆ, ಗೊತ್ತಾಗ್ತಾ ಹೋಗುತ್ತೆ. ಬುದ್ಧಿವಂತರಾಗುವ ಕಾರಣ ಸಫಲತೆ ಸಿಕ್ಕೇ ಸಿಗತ್ತೆ. ಏಕಾಗ್ರತೆಯ ಆಧಾರನೂ ಕೂಡ ಅಂತರ್ಮುಖತೆಯಾಗಿದೆ. ಅಂತರ್ಮುಖತೆಯಲ್ಲಿ ಇರುವಂಥವರು ಸೂಕ್ಷ್ಮ ಶಕ್ತಿಗಳ ಲೀಲೆಗಳನ್ನು ಅನುಭವ ಮಾಡ್ತಾರೆ. ಆತ್ಮಿಕ ಸ್ಥಿತಿಯಲ್ಲಿ ಇದ್ದು ಆತ್ಮಗಳನ್ನು ಆಹ್ವಾನ ಮಾಡೋದು, ಆತ್ಮಗಳ ಜೊತೆ ಆತ್ಮಿಕ ವಾರ್ತಾಲಾಪ ಮಾಡೋದು, ಆತ್ಮಗಳ ಸಂಸ್ಕಾರ ಸ್ವಭಾವವನ್ನು ಪರಿವರ್ತನೆ ಮಾಡೋದು, ಆತ್ಮಗಳನ್ನು ತಂದೆಯ ಜೊತೆ ಕನೆಕ್ಷನನ್ನು ಜೋಡಿಸೋದು, ಈ ರೀತಿ ಆತ್ಮಿಕ ಲೀಲೆಯ ಅನುಭವ ಆಗತ್ತೆ. ಹೇಗೆ ಬ್ರಹ್ಮ ತಂದೆ ಏಕಾಂತ ಪ್ರಿಯ ಆಗಿರೋ ಕಾರಣ ಸದಾ ಅಂತರ್ಮುಖಿಯಾಗಿರ್ತಾರೆ. ನಾನು ಆತ್ಮ ಆಗಿದ್ದೇನೆ, ಆತ್ಮ ಆಗಿದ್ದೇನೆ, ಈ ಪಾಠವನ್ನು ಪಕ್ಕಾ ಮಾಡಿಕೊಂಡ್ರಿ. ಈ ಕಾರಣದಿಂದ ಅವ್ರು ಸ್ವಯಂ ಸದಾ ಶಾಂತಿ ಹಾಗೂ ಸುಖದ ಸಾಗರದಲ್ಲಿ ಸಮಾವೇಶ ಆಗಿರ್ತಾರೆ. ಹಾಗೂ ಅನ್ಯ ಆತ್ಮಗಳನ್ನು ಕೂಡ ತಮ್ಮ ಶುದ್ಧ ಸಂಕಲ್ಪ ಹಾಗೂ ವೈಬ್ರೇಷನ್ ಮೂಲಕ, ವೃತ್ತಿ ಹಾಗೂ ಮಾತುಗಳ ಮೂಲಕ, ಸಂಪರ್ಕಗಳ ಮೂಲಕ ಶಾಂತಿಯ ಅಥವಾ ಸುಖದ ಅನುಭೂತಿಯನ್ನು ಮಾಡಿಸ್ತಾರೆ. ಈ ರೀತಿ ಫಾಲೋ ಫಾದರ್ ಮಾಡಿ.
ಅಂತರ್ಮುಖತೆಯ ಲಕ್ಷಣ ಸದಾ ಸಾಗರದ ಆಳದಲ್ಲಿ ಮುಳುಗಿ ಹೋಗೋದು, ಅದು ಗಂಭೀರ ಮೂರ್ತಿಯಾಗಿದೆ. ಚೆಹರೆಯ ಮೂಲಕ ಆತ್ಮಿಕ ಸ್ಥಿತಿಯ ಚಿಹ್ನೆಗಳು ಕಾಣಿಸ್ತವೆ. ಒಂದು ಕಡೆ ಮನನ ಚಿಂತನೆ ಮಾಡುವಂಥ ಮುಖ, ಮತ್ತೊಂದು ಕಡೆ ರಮಣೀಕತೆ ಅರ್ಥಾತ್ ಮುಗುಳ್ನಗೆಯ ಮುಖ, ಎರಡರ ಲಕ್ಷಣವೂ ಕೂಡ ಮುಖದಲ್ಲಿ ಪ್ರತ್ಯಕ್ಷವಾಗತ್ತೆ. ಅಂತರ್ಮುಖಿಗಳು ಸದಾ ಹರ್ಷಿತ ಮುಖರಾಗಿ ಕಾಣಿಸ್ತಾರೆ. ಯಾಕೆಂದರೆ ಮಾಯೆಯನ್ನು ಎದುರಿಸುವಂತಹದ್ದು ಸಮಾಪ್ತಿಯಾಗ್ಬಿಡತ್ತೆ. ಯಾವಾಗ ಸೇವೆಯ ಸ್ಟೇಜ್ನಲ್ಲಿ ಹೋಗ್ತೀರಾ ಅಂದಾಗ ಈ ಅನುಭವ ಆಗಬೇಕು, ಈ ಆತ್ಮಗಳು ಬಹಳ ಸಮಯದಿಂದ ಅಂತರ್ಮುಖತೆಯ ಆತ್ಮಿಕತೆಯ ಗುಹೆಯಲ್ಲಿ ಇದ್ದು ಸೇವೆಯನ್ನು ಮಾಡ್ತಿದ್ದಾರೆ ಅಂತ. ತಪಸ್ವಿ ರೂಪ ಕಾಣಿಸ್ಬೇಕಾಗಿದೆ. ಬೇಹದ್ದಿನ ವೈರಾಗ್ಯದ ರೇಖೆಗಳು ಮುಖದಲ್ಲಿ ಕಾಣಿಸ್ಬೇಕು, ಅತಿ ದಯೆಯ ಭಾವನೆ ಕಾಣಿಸ್ಬೇಕು. ಈ ರೀತಿ ಸರ್ವೀಸಿನ ಸಮಯ ಈಗಾಗಿದೆ. ಅಂತರ್ಮುಖಿಗಳು ಅಂದರೆ ಬಾಯಿ ಹಾಗೂ ಮನಸ್ಸಿನ ಎರಡರ ಮೌನ. ಬಾಯಿಯಿಂದ ಮೌನ ಅಂದರೆ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಇಟ್ಕೊಳ್ತಾರೆ, ಆದರೆ ಇಲ್ಲಿ ವ್ಯರ್ಥ ಸಂಕಲ್ಪಗಳ ಮನಸ್ಸಿನ ಮೌನವೂ ಕೂಡ ಇರಬೇಕಾಗಿದೆ. ಹೇಗೆ ಟ್ರಾಫಿಕ್ ಕಂಟ್ರೋಲ್ ಆಗತ್ತೆ ಅಂತ ಹೇಳಿದ್ರೆ ವ್ಯರ್ಥದ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡ್ತಾ ಹೋಗಿ, ಅದೇ ರೀತಿ ಮಧ್ಯ ಮಧ್ಯದಲ್ಲಿ ಒಂದು ದಿನದಲ್ಲಿ ಮನಸ್ಸಿನ ವ್ಯರ್ಥದ ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡಿ. ಜ್ಞಾನದ ಮನನದ ಜೊತೆಗೆ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ, ಸಕಾಶ ಕೊಡುವ ಅಭ್ಯಾಸ, ಮನಸ್ಸಿನ ಮೌನ ಅಥವಾ ಟ್ರಾಫಿಕ್ ಕಂಟ್ರೋಲ್ನ ಮಧ್ಯ ಮಧ್ಯ ಮಾಡ್ತಾ ಹೋಗಿ. ಎಷ್ಟು ಅಂತರ್ಮುಖತೆಯ ಕೊಠಡಿಯಲ್ಲಿ ಕುಳಿತು ರಿಸರ್ಚ್ ಮಾಡ್ತೀರಾ ಅಷ್ಟು ಶ್ರೇಷ್ಠಾತಿ ಶ್ರೇಷ್ಠ ಟಚಿಂಗ್ ಆಗುತ್ತೆ. ಆ ಟಚಿಂಗ್ನಿಂದ ಅನೇಕ ಆತ್ಮಗಳಿಗೆ ಲಾಭ ಸಿಗತ್ತೆ. ಅಂತರ್ಮುಖಿ ಆತ್ಮಗಳು ಎಂತಹದ್ದೇ ಪರಿಸ್ಥಿತಿ ಇರಲಿ, ಎಂತಹದ್ದೇ ಪರಿಸ್ಥಿತಿಗಳು, ಒಳ್ಳೆಯ ಪರಿಸ್ಥಿತಿ ಇರಲಿ ಅಥವಾ ಅಲುಗಾಡಿಸುವಂಥ ಪರಿಸ್ಥಿತಿ ಇರಲಿ, ಆದರೆ ಪ್ರತಿ ಸಮಯ ಪ್ರತಿ ಸರ್ಕಮ್ಸ್ಟೆನ್ಸಸ್ನ ಒಳಗಡೆ ತಮ್ಮನ್ನು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಒಬ್ಬರೇ ಇದ್ದಾಗ್ಯೂ ಕೂಡ ಅಥವಾ ಸಂಘಟನೆಯಲ್ಲಿದ್ದರೂ ಕೂಡ ಎರಡರಲ್ಲಿಯೂ ಅಡ್ಜಸ್ಟ್ ಆಗೋದು ಇದು ಬ್ರಾಹ್ಮಣ ಜೀವನ ಆಗಿದೆ. ಹೇಳಲಾಗತ್ತೆ ಅಲ್ವಾ, ಅಂತರ್ಮುಖಿ ಸದಾ ಸುಖಿ. ಯಾವುದೇ ಹೊರಗಿನ ಆಕರ್ಷಣೆ ಅವರನ್ನು ಆಕರ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಮನ್ಮತ, ಕೆಲವೊಮ್ಮೆ ಪರಮತ ಆಕರ್ಷಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತರ್ಮುಖಿಗಳು ಸದಾ ಸುಖಿಯಾಗಿರ್ತಾರೆ. ಸುಖದಾತನ ಮಕ್ಕಳು ಮಾಸ್ಟರ್ ಸುಖದಾತ ಆಗಿರ್ತಾರೆ, ಬಾಹರ್ಮುಖತೆಯಿಂದ ಮುಕ್ತರಾಗಿರ್ತಾರೆ. ಅಂತರ್ಮುಖಿ ಇರುವಂಥವರು ಪ್ರತಿ ಜ್ಞಾನ ರತ್ನಗಳ ಆಳತೆಯಲ್ಲಿ ಹೋಗ್ತಾರೆ. ಜ್ಞಾನದ ಪ್ರತಿ ಪಾಯಿಂಟಿನ ರಹಸ್ಯ ಏನಾಗಿದೆ ಹಾಗೂ ಯಾವ ಸಮಯ ಯಾವ ವಿಧಿಯಿಂದ ಕಾರ್ಯದಲ್ಲಿ ಅಥವಾ ಸೇವೆಯಲ್ಲಿ ತೊಡಗಿಸ್ಬೇಕು, ಈ ರೀತಿಯಿಂದ ಅದರ ಮೇಲೆ ಮನನ ಮಾಡ್ತಾರೆ.
ಟೇಸ್ಟ್ನಲ್ಲಿ ಬರ್ತಾರೆ ಅಂದಾಗ ನಶೆಯ ಅನುಭೂತಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಅಂತರ್ಮುಖಿ ಆತ್ಮಗಳು ಮೂರು ಪ್ರಕಾರದ ಭಾಷೆಯ ಅನುಭವಿಗಳಾಗಿರ್ತಾರೆ. ಕಣ್ಗಳ ಭಾಷೆ, ಭಾವನೆಗಳ ಭಾಷೆ, ಸಂಕಲ್ಪಗಳ ಭಾಷೆ. ಈ ಮೂರು ಪ್ರಕಾರದ ಭಾಷೆಗಳು ಆತ್ಮಿಕ ಯೋಗಿ ಜೀವನದ ಭಾಷೆಯಾಗಿದೆ. ಎಷ್ಟೆಷ್ಟು ನೀವು ಅಂತರ್ಮುಖಿ ಸ್ವೀಟ್ ಸೈಲೆನ್ಸ್ ಸ್ವರೂಪದಲ್ಲಿ ಸ್ಥಿತರಾಗಿರ್ತೀರ, ಅಷ್ಟು ಈ ಮೂರು ಭಾಷೆಗಳ ಮೂಲಕ ಸರ್ವ ಆತ್ಮಗಳಿಗೆ ಅನುಭವ ಮಾಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಈ ಆತ್ಮಿಕ ಭಾಷೆಯ ಅಭ್ಯಾಸಿಗಳಾಗಿ ಹೇಗೆ ಅಂತರಿಕ್ಷ ಯಾನ ಮಾಡುವಂಥವರು ಶ್ರೇಷ್ಠ ಇರುವ ಕಾರಣ, ಮೇಲೆ ಹೋಗುವ ಕಾರಣ ಪೂರ್ತಿ ಪೃಥ್ವಿ ದೂರದಿಂದಲೇ ಅದರ ಚಿತ್ರವನ್ನು, ಫೋಟೋವನ್ನು ತೆಗಿತಾರೆ. ಅದೇ ರೀತಿ ಸೈಲೆನ್ಸಿನ ಶಕ್ತಿಯಿಂದ ಅಂತರ್ಮುಖಿಯ ಯಾನದ ಮೂಲಕ ಮನಸ್ಸಾ ಶಕ್ತಿಯ ಮೂಲಕ ಯಾವುದೇ ಆತ್ಮದ ಚರಿತ್ರೆಯನ್ನು ನಿರ್ಮಾಣ ಮಾಡೋದ್ರಲ್ಲಿ, ಶ್ರೇಷ್ಠ ಆತ್ಮವನ್ನು ಮಾಡೋದ್ರಲ್ಲಿ ಪ್ರೇರಣೆಯನ್ನು ಕೊಡ್ತಾರೆ. ಆತ್ಮಿಕ ಸ್ಥಿತಿಯಲ್ಲಿದ್ದು ಬಾಹರ್ಮುಖತೆಯನ್ನು ಬಿಟ್ಬಿಡಿ, ಆಗ ಪರಿಶ್ರಮದಿಂದ ಮುಕ್ತ ಆಗ್ತೀರಾ, ಆಗ ಅನುಭವದ ಸಾಗರದಲ್ಲಿ ಸಮಾವೇಶ ಆಗ್ತೀರಾ. ಒಂದೆರಡು ಅನುಭವ ಅಲ್ಲ, ಅಪಾರ ಅನುಭವ. ಒಂದೆರಡು ಅನುಭವ ಮಾಡಿ ಅನುಭವದ ಹೊಂಡದಲ್ಲಿ ಸ್ನಾನವನ್ನು ಮಾಡಬಾರ್ದು. ಸಾಗರದ ಮಕ್ಕಳಾಗಿ ಸಾಗರದ ಅನುಭವವನ್ನು ಮಾಡಿ ಸಾಗರದಲ್ಲಿ ಸಮಾವೇಶ ಆಗಬೇಕು. ಅನೇಕ ಪ್ರಕಾರದ ವ್ಯಕ್ತಿ, ವೈಭವ ಅಥವಾ ಅನೇಕ ಪ್ರಕಾರದ ವಸ್ತುಗಳ ಸಂಪರ್ಕದಲ್ಲಿ ಬರ್ತಾ ಆತ್ಮಿಕ ಭಾವ ಹಾಗೂ ಅನಾಸಕ್ತ ಭಾವವನ್ನು ಧಾರಣೆ ಮಾಡ್ಕೊಳ್ಳಿ. ಈ ವೈಭವ ಹಾಗೂ ವಸ್ತುಗಳು ಅನಾಸಕ್ತರ ಮುಂದೆ ದಾಸಿಯ ರೂಪದಲ್ಲಿ ಇರುತ್ತೆ ಮತ್ತು ಆಸಕ್ತ ಭಾವ ಇರುವಂಥವರ ಮುಂದೆ ಮ್ಯಾಗ್ನೆಟ್ ಸಮಾನ ಸಿಲ್ಕಿಸ್ತಾರೆ. ಈಗ ಈ ರೀತಿ ಪಾರದರ್ಶಕತೆಯನ್ನು ಉಳ್ಳಂಥವರು ಆಗಿ ನಿಮ್ಮ ಶರೀರದ ಒಳಗಡೆ ಆತ್ಮ ವಿರಾಜಮಾನ ಆಗಿದೆ, ಅದು ಸ್ಪಷ್ಟವಾಗಿ ಎಲ್ಲರಿಗೂ ಕೂಡ ಕಾಣಿಸ್ಬೇಕಾಗಿದೆ. ನಿಮ್ಮ ಆತ್ಮಿಕ ಸ್ವರೂಪ ಅನ್ಯರಿಗೂ ಕೂಡ ತಮ್ಮ ಆತ್ಮಿಕ ಸ್ವರೂಪದ ಸಾಕ್ಷಾತ್ಕಾರವನ್ನು ಮಾಡಿಸ್ಬೇಕು. ಇದಕ್ಕೆ ಹೇಳಲಾಗತ್ತೆ ಅವ್ಯಕ್ತ ಅಥವಾ ಆತ್ಮಿಕ ಸ್ಥಿತಿಯ ಅನುಭವವನ್ನು ಮಾಡಿಸೋದು ಅಂತ. ಯಾವಾಗ ಸ್ವಯಂವನ್ನು ಅಕಾಲ ಮೂರ್ತ ಆತ್ಮ ಅಂತ ತಿಳ್ಕೊಳ್ತೀರಾ, ಆಗ ಅಕಾಲ ಮೃತ್ಯುವಿನಿಂದ, ಅಕಾಲದಿಂದ, ಸರ್ವ ಸಮಸ್ಯೆಗಳಿಂದ ಬಚಾವಾಗ್ತೀರಾ. ಮಾನಸಿಕ ಚಿಂತೆಗಳು, ಮಾನಸಿಕ ಪರಿಸ್ಥಿತಿಗಳನ್ನು ತೊಡೆದು ಹಾಕಲು ಒಂದೇ ಸಾಧನವಾಗಿದೆ ನಿಮ್ಮ ಈ ಹಳೆಯ ಶರೀರದ ಬಾನದಿಂದ ಮುಕ್ತರಾಗಿ. ದೇಹ ಅಭಿಮಾನವನ್ನು ತೆಗೆಯೋದ್ರಿಂದ ಸರ್ವ ಪರಿಸ್ಥಿತಿಗಳನ್ನೂ ಕೂಡ ತೆಗೆದಾಕ್ಲಿಕ್ಕೆ ಸಾಧ್ಯ ಆಗತ್ತೆ. ಹೇಗೆ ಈ ದೇಹ ಸ್ಪಷ್ಟವಾಗಿ ಕಾಣಿಸುತ್ತೆ, ಅದೇ ರೀತಿ ನಿಮ್ಮ ಆತ್ಮದ ಸ್ವರೂಪ ಸ್ಪಷ್ಟವಾಗಿ ಕಾಣಿಸ್ಬೇಕು, ಅರ್ಥಾತ್ ಅನುಭವದಲ್ಲಿ ಬರಬೇಕು.
ಮಸ್ತಕ ಅಂದ್ರೇ ಬುದ್ಧಿಯ ಸ್ಮೃತಿ ಅಥವಾ ದೃಷ್ಟಿಯಿಂದ ಆತ್ಮಿಕ ಸ್ವರೂಪವನ್ನು ಹೊರತುಪಡಿಸಿ ಯಾವುದೂ ಕೂಡ ಕಾಣಿಸ್ಬಾರ್ದು ಅಥವಾ ಸ್ಮೃತಿಯಲ್ಲಿ ಬರಬಾರ್ದು. ಈ ರೀತಿ ನಿರಂತರ ತಪಸ್ವಿಗಳಾಗಿ ಆಗ ಪ್ರತಿ ಆತ್ಮನ ಪ್ರತಿಯಾಗಿ ಕಲ್ಯಾಣದ ಶುಭ ಸಂಕಲ್ಪ ಉತ್ಪನ್ನ ಆಗುತ್ತೆ. ಯಾರೇ ತಮ್ಮ ಸಂಸ್ಕಾರ ಸ್ವಭಾವಕ್ಕೆ ವಶರಾಗಿ ನಿಮ್ಮ ಪುರುಷಾರ್ಥದಲ್ಲಿ ಪರೀಕ್ಷೆಗೆ ನಿಮಿತ್ತ ಆಗಿರಲಿ, ಅವರ ಪ್ರತಿಯಾಗಿ ಸದಾ ಕಲ್ಯಾಣದ ಸಂಕಲ್ಪ ಉತ್ಪನ್ನ ಆಗಬೇಕಾಗಿದೆ. ಹೇಗೆ ಅನೇಕ ಜನ್ಮ ನಿಮ್ಮ ದೇಹದ ಸ್ವರೂಪದ ಸ್ಮೃತಿ ನ್ಯಾಚುರಲ್ ಆಗಿತ್ತು, ಅದೇ ರೀತಿ ನಿಮ್ಮ ನಿಜವಾದ ಸ್ವರೂಪದ ಸ್ಮೃತಿಯ ಅನುಭವ ಸ್ವಲ್ಪ ಸಮಯದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ವಾ? ಇದು ಮೊದಲ ಪಾಠ ಕಂಪ್ಲೀಟ್ ಮಾಡಿ ಆಗ ನಿಮ್ಮ ಆತ್ಮಾಭಿಮಾನಿ ಸ್ಥಿತಿಯ ಮೂಲಕ ಸರ್ವ ಆತ್ಮಗಳಿಗೆ ಸಾಕ್ಷಾತ್ಕಾರ ಮಾಡಿಸ್ಲಿಕ್ಕೋಸ್ಕರ ನಿಮಿತ್ತ ಆಗ್ತೀರಾ. ಯಾವುದೇ ಬಲಹೀನ ಆತ್ಮನ ಬಲಹೀನತೆಯನ್ನು ನೋಡಬೇಡಿ. ಈ ಸ್ಮೃತಿಯಲ್ಲಿರಬೇಕು, ಇವರು ಕೂಡ ವೆರೈಟಿ ಆತ್ಮ ಆಗಿದ್ದಾರೆ. ಎಲ್ಲರ ಪ್ರತಿಯಾಗಿ ಆತ್ಮಿಕ ದೃಷ್ಟಿ ಇರಬೇಕು. ಆತ್ಮನ ರೂಪದಲ್ಲಿ ಅವರನ್ನು ಸ್ಮೃತಿಯಲ್ಲಿ ತರುವಂತಹ ಪವರ್ ಕೊಡಲಿಕ್ಕೆ, ಸ್ಮೃತಿಯಲ್ಲಿ ತಂದು ಪವರ್ ಕೊಡಲಿಕ್ಕೆ ಸಾಧ್ಯ ಆಗತ್ತೆ. ಆತ್ಮನೇ ಮಾತನಾಡ್ತಿದೆ, ಆತ್ಮನಲ್ಲಿನೇ ಈ ಸಂಸ್ಕಾರ ಇದೆ. ಈ ಪಾಠವನ್ನು ಪಕ್ಕ ಮಾಡ್ಕೊಳ್ಳಿ. ಆಗ ಎಲ್ಲರ ಪ್ರತಿಯಾಗಿ ಸ್ವತಃವಾಗಿ ಶುಭ ಭಾವನೆ ಬರುತ್ತೆ. ಆತ್ಮ ಶಬ್ದ ಸ್ಮೃತಿಯಲ್ಲಿ ಬರೋದ್ರಿಂದ ಆತ್ಮಿಕತೆಯ ಜೊತೆಗೆ ಶುಭ ಭಾವನೆಯೂ ಕೂಡ ಬರುತ್ತೆ. ಪವಿತ್ರ ದೃಷ್ಟಿ ಆಗ್ಬಿಡತ್ತೆ. ಯಾರು ಎಂತಹದ್ದೇ ನಿಂದನೆ ಕೊಡಲಿ, ಆದರೆ ಈ ಸ್ಮೃತಿ ಇರಲಿ, ಈ ಆತ್ಮ ತಮೋಗುಣಿ ಪಾತ್ರವನ್ನು ಮಾಡ್ತಾ ಇದೆ ಅಂದಾಗ ಅದರಿಂದ ಅವರ ಮೇಲೆ ದ್ವೇಷ ಬರೋದಿಲ್ಲ, ಅವರ ಪ್ರತಿಯಾಗಿ ಶುಭ ಭಾವನೆಯೂ ಕೂಡ ಬರ್ತಾ ಇರುತ್ತೆ. ಹೇಗೆ ಯಾವುದೇ ವ್ಯಕ್ತಿ ಕನ್ನಡಿಯ ಸಮ್ಮುಖದಲ್ಲಿ ನಿಂತಾಗ ಸ್ವಯಂ ಸಾಕ್ಷಾತ್ಕಾರ ಆಗತ್ತೆ, ಅದೇ ರೀತಿ ನಿಮ್ಮ ಆತ್ಮಿಕ ಸ್ಥಿತಿ ಶಕ್ತಿ ರೂಪದ ದರ್ಪಣದ ಮುಂದೆ ಯಾವುದೇ ಆತ್ಮ ಬಂದಾಗ್ಯೂ ಕೂಡ ಅವರು ಒಂದು ಕ್ಷಣದಲ್ಲಿ ಸ್ವಸ್ವರೂಪದ ದರ್ಶನ ಅಥವಾ ಸಾಕ್ಷಾತ್ಕಾರ ಮಾಡಬೇಕು. ನಿಮ್ಮ ಪ್ರತಿ ಕರ್ಮದಲ್ಲಿ, ಪ್ರತಿ ನಡವಳಿಕೆಯಲ್ಲಿ ಆತ್ಮಿಕತೆಯ ಅಟೆನ್ಷನ್ ಇರಲಿ. ಸ್ವಚ್ಛ ಆತ್ಮಿಕ ಬಲ ಉಳ್ಳಂಥ ಆತ್ಮಗಳಾಗಿದ್ದೀರಾ. ಅಂತಹ ಆತ್ಮಗಳು ತಮ್ಮ ಕಡೆ ಎಲ್ಲರನ್ನೂ ಆಕರ್ಷಣೆ ಅವಶ್ಯವಾಗಿ ಮಾಡ್ತಾರೆ. ಹೇಗೆ ಆಟಮ್ ಬಾಂಬ್ ಒಂದು ಸ್ಥಾನದ ಮೇಲೆ ಹಾಕೋದ್ರಿಂದ ನಾಲ್ಕು ಕಡೆ ಅದರ ಅಂಶ ಹರಡತ್ತೆ, ಅದು ಆಟಮ್ ಬಾಂಬ್ ಆಗಿದೆ ಹಾಗೂ ಇದು ಆತ್ಮಿಕ ಬಾಂಬ್ ಆಗಿದೆ. ಇದರ ಪ್ರಭಾವ ಅನೇಕ ಆತ್ಮಗಳನ್ನು ಆಕರ್ಷಣೆ ಮಾಡುತ್ತೆ ಹಾಗೂ ಸಹಜವಾಗಿ ಪ್ರಜೆಗಳ ವೃದ್ಧಿಯಾಗತ್ತೆ. ಅದಕ್ಕೋಸ್ಕರ ಸಂಘಟನೆಯ ರೂಪದಲ್ಲಿ ಆತ್ಮಿಕ ಸ್ವರೂಪದ ಅಭ್ಯಾಸವನ್ನು ಹೆಚ್ಚಿಸ್ಕೊಳ್ಳಿ, ಸ್ಮೃತಿ ಸ್ವರೂಪ ಮಾಡ್ಕೊಳ್ಳಿ. ಆಗ ವಾಯುಮಂಡಲ ಪವರ್ಫುಲ್ ಆಗತ್ತೆ. ಓಂ ಶಾಂತಿ.